ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ವನಜಬಾವಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನೀಗ ನೋಡ್ತಾ ಇದ್ದೀರಿ, ಕಳೆಯನ್ನು ತೆಗಿತಾ ಇದ್ದಾರೆ ರೈತರು. ಈ ಕಳೆ ತೆಗೆಯೋದ್ರ ಬಗ್ಗೆ ಮತ್ತು ಅವರ ರೈತರ ಜೀವನ ಹೇಗಿದೆ ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಜೊತೆಗೆ ಒಬ್ಬರು ರೈತರು ಕೂಡ ಇದ್ದಾರೆ, ಹಿರಿಯ ರೈತರು. ಅವ್ರನ್ನೂ ಮಾತಾಡ್ಸೋಣ, ಅವರ ಮಕ್ಕಳನ್ನು ಕೂಡ ಮಾತಾಡ್ಸೋಣ. ಇವತ್ತಿನ ವ್ಯವಸಾಯ ಹೇಗಿದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ರೈತರನ್ನ ಮಾತಾಡಿಸಿ ಇದ್ರ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಕಳೆ ತೆಗೆಯೋದ್ರ ಬಗ್ಗೆ ನಾನು, ಕಳೆ ಅಂದರೆ ಇದು ಕಸ ತೆಗೆಯೋದು, ಅದೇ ಏನಂತಾರೆ ಕೋಲಿ ತೆಗೆಯೋದು, ಕಸ ತೆಗೆಯೋದು, ಕಳೆ ತೆಗೆಯೋದು ಎಲ್ಲ ಓಕೆ.
ಕೋಲಿ ಆಗ್ಯದ. ಹ್ಞೂ
ಇದ್ರ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ರೈತರನ್ನ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ಓಕೆ, ನಮಸ್ಕಾರ ಅಜ್ಜರ, ಆರಾಮದಿರಿ?
ನಮಸ್ಕಾರ ರೀ. ಆರಾಮ್ ಆರಾಮ್ ರೀ.
ಏನು ಕಳೆ ತೆಗಿತೀರಾ?
ಹೌದು ಬರ್ರಿ.
ಕಸ ಖಾಸಗಿ ಆರ್ಸಕತ್ತೀರಿ?
ಹಾಂ, ಕಸ ಇದು ಖಾಸಗಿ ಹಾಕತ್ತಾರ ರೀ. ನನ್ನ ಹೆಸರು ಹನುಮಂತ ಅಂತಾರೆ.
ಹನುಮಂತಪ್ಪ ಅಜ್ಜ.
ಹ್ಞೂ.
ಮೊಬೈಲ್ ಇಟ್ಟಿಲ್ಲ?
ಏ ಮತ್ತೆ ನಮಗೆ ರೈತಾಪಿ ಬಂದ್ರಿ, ಮತ್ತೆ ಗೊಬ್ಬರ ಮತ್ತೆ ಯಾವ್ದಾರ ರೇಟ್ ಗೀಟ್ ಕೇಳಕ ಮತ್ತೆ ನಮಗೆ ಬೇಕೇ ಬೇಕಲ್ಲ ರೀ.
ಹ್ಮ್ ಹ್ಮ್
ಮತ್ತೆ
ಏನೇನು ಮೊಬೈಲ್ ಎದೆದಕ್ಕೆ ಯೂಸ್ ಮಾಡ್ತೀರಪ್ಪ? ಫೋನ್.
ಮೊಬೈಲ್ ಅನ್ನಕ್ಕೇನ್ರಿ, ನಾವು ಈಗ ಮತ್ತೆ ಯಾವ್ದಾರ ಪ್ಯಾಟಿದ ಎಣ್ಣೆ ಕೇಳಕ್ ಬೇಕಾಗತ್ತಾ, ಮತ್ತೆ ಈಗ ಮಕ್ಕಳು ನೀರು ಕಟ್ಟಕ್ಕೆ ಹೋದ್ರೆ ಮನೆಗಿರ್ತು ನಾವು ಹೊಲ್ದಾಗ ಏನು ಮಾಡ್ತಾರೆ ಅಂತ ಕೇಳಕ್ ಬೇಕು, ದಗದಾಕ ಹೇಳಕ್ ಬೇಕು.
ಹ್ಮ್
ಅಲ್ಲಿದ್ದ ನಾವು ಎತ್ ಮೇಯ್ಸಕ್ ಹೋಗ್ಕೋವ, ಎಲ್ಲಿದ್ರಿ ಎತ್ತು ಎಲ್ಲಿ ಅದಾವ ಅಂತ ಅದನ್ನ ಕೇಳಕ್ ಬೇಕು.
ಹ್ಮ್
ಮತ್ತೆ ಇಂಥ ಕೆಲಸ ಮಾಡ್ರಿ ಅಂತ ಹೇಳ್ಬೇಕು ನಾವು.
ಹ್ಮ್
ಅದಕ್ಕೆ ನಮ್ಗೆ ಮೊಬೈಲ್
ಯೂಸ್ ಐತೆ ಏನಪ್ಪ ಇದು?
ಯೂಸ್ ಐತ್ರಿ.
ಮತ್ತೆ ಹಿಂದಿನ
ಹಿಂದಿನ ಕಾಲದಾಗ ಮತ್ತೆ ಏನು ಮುದ್ದ ಅವ್ರ ತಾಕ ಹೋಗಿ ಹೇಳಿ ಬರ್ಬೇಕು, ಮತ್ತೆ ಈಗ ಇಲ್ಲ ನಿಂತಲ್ಲೇ ಮಾತಾಡ್ಬೋದಲ್ಲ.
ಕಾಲದಾಗ ಮೊಬೈಲ್ ಇದ್ದಿಲ್ಲ.
ಎಲ್ಲಿದ್ದು ರೀ ಇವ ಪಜಿತಿ ತಾವು ಬಾಳ್ವೆ ಅಲ್ಲಿ ಹೋಗಿ ಆ ಮನುಷ್ಯಂಗ ಕರಿಬೇಕಾದ್ರೆ ಕ್ಯೂ ಕೇಳಕ್ಕಂದ್ರೆ ಅದನ್ನ ತಾಲಿ ಹೋಗಿ ಕರ್ಕೊಂಬರ್ಬೇಕು.
ಹಂಗಾರೆ ಇವು ಅನುಕೂಲ ಆಗ್ಯಾವ್ರಿ, ಭಾಳ ಅನುಕೂಲ.
ಅನುಕೂಲ ಐತ್ರಿ ಈಗ ಮೊಬೈಲ್, ಅನುಕೂಲ ಅದಾವ್ರಿ. ಮತ್ತು ರೊಕ್ಕ ಆಗ ಮತ್ತೆ ಹಾಕ್ಬೇಕು ತಿಂಗಳಿಗೆ ಒಮ್ಮೆ ತಿಂಗಳಿಗೆ ಒಮ್ಮೆ ಅವಕ್ಕೆ.
ಹಾಂ, ರೊಕ್ಕ. ಹ್ಮ್
ಹಾಂ, ರೊಕ್ಕ ಇದ್ರೆ ಅಲ್ಲದ್ರಿ.
ಪೆಟ್ರೋಲು.
ಗಾಡಿ ಪೆಟ್ರೋಲು, ಮೊಬೈಲಿಗೆ ರೊಕ್ಕ, TV currency.
ಇವು ಮೂರು ಬೇಕೇ ಬೇಕಾ?
ಹಾಂ, ರೈತರ ಬಗ್ಗೆ ಅಂದ್ರೆ ನಾವು ಭೂಮಿ ಉಳುಮೆ ಮಾಡೋದ್ರಿ.
ಹ್ಮ್ ಹ್ಮ್
ಮತ್ತು ಇದೇ ನಮಗೆ ಮತ್ತೆ ಮೊದ್ಲು ವ್ಯವಸಾಯನ ಮೇನ್ ನಮಗೆ, ಬದ್ಲಿ ವ್ಯವಹಾರ ಏನಿಲ್ಲ ನಮ್ಗೆ, ವ್ಯವಸಾಯನ ನಮಗೆ ತಗದ
ಹ್ಮ್ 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 ವ್ಯವಸಾಯನ ತಗದ.
ವ್ಯವಸಾಯನ.
ನೀವು ಎಷ್ಟು ವರ್ಷದಿಂದ ವ್ಯವಸಾಯ ಮಾಡಕತ್ತೀರಪ್ಪ?
ನಾವು ಅಜ್ಜನ ಕಾಲಕ್ಕಿದ್ದಾರೆ, ತಂದೆರ ಅದ ಮಾಡ್ಬೇಕಂತ ಬಂದಾರ, ನಾವಾರ ಅದನ್ನ ಮಾಡೀವ್ರಿ.
ಹ್ಮ್
ನಮ್ಮ ಮಕ್ಕಳಾರ ಅದ ಮತ್ತೆ ಶಾಲೆ ಬಿಟ್ರೆ ಅವ್ರು, ಮತ್ತು ಈಗ ಅವ್ರು ವ್ಯವಸಾಯಕ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಹೊಲ್ದಾಗ ಏನ್ರಿ ಸಜ್ಜಿ ಪೀಕ್ ತೆಗೆದು ಗೂಡ ಕೊಯ್ದು ಗೂಡ ಹಾಕಿದ್ವಿ.
ಹ್ಮ್
ಒಳ್ಳೆ ಅದನ್ನ ಹೊಲ ಉಳುಮೆ ಮಾಡ್ಕೊಂಡು ಮೆಕ್ಕೆಜೋಳ ಊರಿವಿ.
ಹ್ಮ್
ಈಗ ಹೊಲ ಮತ್ತೆ ತೆನೆತಿ ಮಾಡ್ಕೊಂಡು ಆಗ ಅದಕ್ಕೆ ಗೊಬ್ಬರ ಗುಡೆವು ನೀರು ನೋಡ್ಕೊಂತ ಹೋಗೋದು ಇಷ್ಟ.
ಹ್ಮ್ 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 ಇದೇನು ನೀರಾವರಿ ವ್ಯವಸಾಯನಾ ಅಥವಾ ಹೊರ ಏನು ನೀರಾವರಿ ವ್ಯವಸಾಯ?
ಇದು ಪಂಪ್ಸೆಟ್ ನೀರಾವರಿ ವ್ಯವಸ್ಥೆ ಅದು. ನೀರಾವರಿ ಪಂಪ್ಸೆಟ್ನಿಂದ ನಮ್ಮದು.
ಹ್ಮ್ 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 ಏನೇನು ಹಾಕಿರಪ್ಪ ಹೊಲ್ದಾಗ ಈಗ?
ಈಗ ಏನು ರೀ ಮೆಕ್ಕೆಜೋಳ ಐತಿ ನಮ್ದು ಅಷ್ಟೋ ಒಂದು 15 ಪ್ಯಾಕೆಟ್.
ಹ್ಮ್
ಅಲ್ಲಿದ್ದ ಒಂದು 6-7 ಪ್ಯಾಕೆಟ್ ಇನ್ನು ಸಜ್ಜಿ ಇತ್ತು ರೀ, ಅದನ್ನ ಕೊಯ್ದು ಗೂಡು ಹಾಕಿವಿ.
ಹ್ಮ್ ಹ್ಮ್
ಹತ್ತಿ ಐತಿ ನೀನ. ಮತ್ತು ಆಗ ಅದಿದೆ, ಅದು ನಮ್ಗೆ ಯಾವ್ದು ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಹಾಕ್ಯಂತ ಇದ್ರಿ.
ಯಾವ್ದಾವ್ದು ಅನುಕೂಲ ಆಯ್ತಾ?
ನಮ್ಗೆ ಯಾವ್ದು ಇಷ್ಟ ಆಗಿರುತ್ತೆ ಅದನ್ನ ಹಾಕ್ಯನದ. ನಮ್ಗೆ ಸ್ವಲ್ಪ ಖರ್ಚು ಕಡಿಮೆ ಇದ್ದದ್ದು ಬೆಳೆ ಅದು.
ಹ್ಮ್ ಹ್ಮ್
ಮತ್ತು ಇದು ನಮ್ದು ರೀ ಮೆಕ್ಕೆಜೋಳ.
ಸಜ್ಜಿ ಎಷ್ಟು ಪ್ಯಾಕೆಟ್ ಹಾಕಿದ್ರಪ್ಪ ಅಣ್ಣ?
ಸಜ್ಜಿ ಆರು ಪ್ಯಾಕೆಟ್ ಹಾಕಿದ್ದು ರೀ.
6 ಪ್ಯಾಕೆಟ್.
ಹ್ಞೂ ಅಲ್ಲ ಮತ್ತು ಆಗತ್ರಿ, ಮತ್ತೆ ಬಿಡುಗಿಲ್ಲಲ್ಲ.
ಲಾಭ ಆಗತ್ತನಪ್ಪ?
ಅದನ್ನ ಬಿಟ್ಟರೆ ನಮಗೆ ಏನಿಲ್ಲ. ಮತ್ತೆ ಈಗ ಅದ್ರಾಗ ಒದ್ದಾಡ್ಬೇಕು, ಅದ್ರಾಗ ತೆಗಿಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲಾರ ಹೋಗಿ ದುಡ್ಕೊಂಬರ್ಬೇಕಂದ್ರೆ ಮತ್ತೆ ಈಗ ಹೋಸ ಜಂಜ ಬಿಟ್ಟು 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 ಹೋಗೋದಾಗಲ್ಲ.
ಹ್ಞೂ ಮಕ್ಕಳು ಮರಿ ಬಿಟ್ಟು ಹೋಗೋಕ್ಕಾಗಲ್ಲ.
ದನ ಕರ ಮಾಡ್ಕೊಂಡಿವಿ, ಹೊಲ ಬೀಳ್ಗಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಬೀಳ್ಬಿಟ್ಟು ಹೋಗೋದೇನೈತಿ? ಮತ್ತೆ ಇನ್ನೊಬ್ರು ಸ್ವತಂತ್ರನಾಗ ಇರ್ಬೇಕಲ್ಲ ಹೋದ್ರು.
ಎಷ್ಟು ಎಕರೆ ಐತೆಪ್ಪ ಅಣ್ಣ ಹೊಲ?
ನಮ್ಮ ದೊಡ್ಡ ಇಲ್ಲಿ ನಮ್ದು 8 ಎಕರೆ ರೀ.
8 ಎಕರೆ.
8 ಎಕರೆ, 8 ಎಕರೆದಾಗ ಇಲ್ಲಿ 4 ಎಕರೆ, ಊರ್ತಾಕ 4 ಎಕರೆ ಐತೆ.
ಹ್ಞೂ ಹ್ಞೂ ಇಲ್ಲಿ ಹಾಕಕ್ಕೆ
ಇಲ್ಲಿ ಮತ್ತೆ 8 ಎಕರೆ ಗುತ್ತಿಗೆ ಹಾಕ್ಯಂಡು.
ಎಲ್ಲ ಮಸಾರಿನ, ಮಸಾರಿ ಮಸಾರಿ ಭೂಮಿ ನಿಮಗೆಲ್ಲ.
ಹಾಂ, ಎಲ್ಲ ಮಸು. ಹ್ಞೂ ಹ್ಞೂ ಮಸಾಲೆ ಭೂಮಿ.
ಹ್ಞೂ ಹ್ಞೂ ವ್ಯವಸಾಯ ಮಾಡ್ಲಿಕ್ಕೆ ಏನು ಮುಖ್ಯ ಬೇಕು?
ಮುಖ್ಯ ಏನು ರೀ ನಮ್ಗೆ ಸದ್ಯ ಎರಡು ಎತ್ತಬೇಕು.
ವ್ಯವಸಾಯ ಮಾಡಲಿಕ್ಕೆ 2 ಎತ್ತು.
ವ್ಯವಸಾಯ ಮಾಡ್ಕೊಬೇಕಂದ್ರೆ ಸ್ವಂತ ಮನೆ ಎರಡು ಎತ್ತಬೇಕು.
ಹ್ಞೂ
ಮನ್ಯಾಗ ಗಟ್ಟಿಯೊಳ ಒಬ್ಬ ಮಗ ದುಡಿಯಬೇಕು, ಇಂದು 4 ಮಂದಿನ ಕೆಲಸಗಾರ ಇರ್ಬೇಕು.
ಹ್ಞೂ
ಕೂಲಿ ಆಳಿನ ಮೇಲೆ ಮಾಡೋದಲ್ರಿ ಇದು. ಈಗ ಎಲ್ಲ ಕೂಲಿ ಆಳಿಗೆ ಒಂದೊಂದು ಮೊಬೈಲ್ ಕಿವ್ಯಾಗ ಕೆಲಸ ಉಳ್ಸಗಿಲ್ಲ, ಜಬರ್ಸ್ ಹೇಳಂಗಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಎದ್ದು ಜಬರ್ಸತ್ತ ಮ್ಯಾರ ಆ ಥರ ಐತೆ ಈಗ. ಮತ್ತೆ ನಾವು ಮನೆಯವರೇ ನಾವು 4 ಮಂದಿ ಇದ್ವಿ ಅಂದ್ರೆ ಒಂದು ಸ್ವಲ್ಪ 4 ರೂಪಾಯಿ ನಮ್ಗೆ ಉಳಿತೈತೆ ರೀ.
ಹ್ಞೂ
ಕೂಲಿ ಆಳ ಮೇಲೆ ಅಷ್ಟು ಮಾಡ್ಬೇಕಂದ್ರೆ ಆಗಲಾರ್ದೆ ರೀ. ಈಗಿಂದನೇ
ಹ್ಞೂ ಹ್ಞೂ ಮನೆಯವ್ರು ಮಾಡಿದ್ರೆ ಉಳಿತೈತೆ ಅಂತೀರಿ.
ಹೊಸರು ಮನೆಯವ್ರಿ ಇವ್ರು.
ಹ್ಞೂ ಕಷ್ಟ ಐತೆ ಅಣ್ಣ ಜೀವನ.
ಏ ಜೀವನ ಕಷ್ಟ ಐತ್ರಿ, ಮತ್ತೆ ಬಿಡುಗಡಿಲ್ಲ. ಈಗ ಇದ್ರಾಗ ಬಂದ ಮೇಲೆ ಇದನ್ನ ಮಾಡ್ಬೇಕಲ್ಲ ಅವ. ವ್ಯವಸಾಯ ಬಿಟ್ಟು ನಮ್ಗೆ ಏನು ಮತ್ತೆ ಬದ್ಲಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ನಿಮ್ಗೆ ಎಷ್ಟು ವಯಸ್ಸೀಗ?
ನನಗೀಗ 55.
ಬಾಬಾ ಇಂಗ್ಲೀಷ್ ಎಲ್ಲ ಏನು ಓದಿರಪ್ಪ ನೀವು?
ನಾವು ಅವಾಗ ಸುಮ್ಮನೆ 6 ಎಕ್ಸಾಮ್ ಬರ್ದಿಲ್ಲ.
6 ಓದಿ ಎಕ್ಸಾಮ್ ಬರ್ದಿಲ್ಲ ಅಂದ್ರೂ ಇಂಗ್ಲೀಷ್ ಮಾತಾಡ್ತೀರಿ, ಚಲೋ ಐತಿ ನಿಮ್ದು. ಪರವಾಗಿಲ್ಲ. ನಿಮ್ಮ ಸಾಲಿ ಹೆಂಗಿದ್ವಪ್ಪ ಹಿಂದಿನ ಕಾಲದಾಗ ನಿಮ್ಮ?
ಏ ನಮ್ಮ ಶಾಲೆ ಏನ್ರಿ ಇವ್ರಿಗೆ ಮಗ್ಗಿ ಬರಗಿಲ್ಲ. ಎಫರ್ಟ್ ಲೆಕ್ಕ ಮಾಡ್ತು, ಅದು ಎಷ್ಟಾರ ಇರಲಿ ಇವ್ರಿಗೆ ಮತ್ತೆ ಅದು ಒತ್ಕೊಂತಾರೆ ಫೋನ್ಯಾಗ.
ಹ್ಞೂ ಅದೇ ಅದೇ ಒತ್ತಿಗೆನೋ ಒಂದವು.
ನಮ್ಮ ಪೆನ್ನ ಆಳಿದ್ರ 10 ಲಕ್ಷದ ಲೆಕ್ಕ ಇರಲ್ಲ ಅದು.
ಹ್ಞೂ ಹ್ಞೂ ಮಾಡ್ತೀರಿ ಎಲ್ಲ ನೀವು ಹಳ್ಯಾಗ ಮಾಡಿಬಿಡ್ತೀರಿ.
ಆಗಿಂದಾಗ ಸಟ್ಟಕ್ಕೆ ಮಾಡಿ ತೋರಿಸ್ಬಿಡ್ತೀವಿ ನಾವು. ಹಾಳಾಗ ಹಾಳಾಗ. ಹ್ಞೂ ಮಗ್ಗ್ಯಾಗ ಮಗ್ಗಿ ಒಂದು 30 ತನಕ ಮಗ್ಗಿ ಬರ್ತಾವ್ರಿ ನಮ್ಗೆ.
ಹ್ಞೂ ಹ್ಞೂ
ಮತ್ತು ಆ ಲೆಕ್ಕಕ್ಕೆ ಮಗ್ಗ್ಯಾಗನೇ ಲೆಕ್ಕ ಮಾಡ್ಕೊಂತವು.
55 ವರ್ಷ ನಿಮ್ಗೆ.
ಹಾಂ, 55 56.
ನಿಮ್ಗೆ ಒಂದು ಕೂದಲು ಉದುರಿಲ್ಲ.
ಏ ಉದ್ರಾಗ ನಿನ್ನೆ ಮತ್ತೆ ಬರಕತ್ತೇವ್ರಿ.
ಬರಾಕತ್ತಾವ, ನಾನು ಊದಿರಿ ಹೊಂಟಾವ. ಏನಪ್ಪ? ಹಾಂ ನೋಡಪ್ಪ ಅಜ್ಜ, ಏನಂದಿರಲ್ಲಿ ನಿಮ್ಮ ಹೆಸರು?
ಅದು ಹನುಮಂತಪ್ಪ ಹೇಳ್ರಿ.
ಹನುಮಂತಪ್ಪಣ್ಣ. ನಿಮ್ಮ ಕೂದಲ ಒಳ್ಳೆ ಚಿಗ್ರಿಯಾಕತ್ತಾವ, ನಾನು ಹೊಂಟಾವ ನೋಡು.
ಏ ಪ್ರಕೃತಿ ಮತ್ತೆ ಅದೇ ಇಲ್ಲ.
ಏ ಪ್ರಕೃತಿ ಇಲ್ಲ ಗಿಕೃತಿ ಇಲ್ಲ, ನಮ್ಮ ಕಾಲನೇ ಬೇರೆ ನಿಮ್ಮ ಕಾಲ.
ಈಗಿನ ಆಹಾರ ಹಂಗೈತ್ರಿ.
ಹ್ಞೂ ಹ್ಞೂ ಹ್ಞೂ
ಈಗಿನ ಆಹಾರ ಅಬ್ರೇಡ್ ಆಹಾರ. ನಾವು ಯಾವ ರೊಟ್ಟಿ ತಿಂದು ಹೊತ್ತು ಮೊತ್ತನ ಕೆಲಸ ಮಾಡ್ತೀವಿ, ಈಗಿನಾರು ಮಾಡ್ಗಲ್ಲ ಈಗ.
ಹ್ಞೂ ಆಗಲ್ಲ.
ಆಗಲ್ಲ ಆಗಲ್ಲ.
ಹ್ಞೂ
ನಾವು ದಿನ ಅವಾಗ ನಮ್ಮ ತಂದೆ ತಾಯಿ ನಮ್ಮನ್ನು ಸಾಕೋ ಹೊತ್ನ್ಯಾಗ ಗಟ್ಟಿ ಆಹಾರ ಇತ್ತು ನಮ್ಗೆ.
ಹ್ಞೂ ಹ್ಞೂ ರೀ, ಗಟ್ಟಿ ಯಾರಿತ್ತ?
ಗಟ್ಟಿ ಆಹಾರ, ನುಚ್ಚು ಮಜ್ಜಿಗೆ ನವಣಿ ಅನ್ನ.
ಹ್ಞೂ
ಅವರು ಅವ್ರ ಇಷ್ಟಂತನ ಹೊಲ್ದಾಗ ಕೆಲಸ ಮಾಡಿ ದನ ಮತ್ತೆ ಒಂದು ತಾಸು ಮೇಯ್ಸ್ಬೇಕಲ್ರಿ ಅವನ್ನ.
ಹಾಂ
ಮೇಯ್ಸ್ಕೊಂಡು ಈಗ ಹೋಗಿ ಗಟ್ಟಿ ಕಟ್ಟಾಕ್ತಾರೆ.
ಹ್ಞೂ ನೀರು.
ಕಟ್ಟಾಕಿ ಹಾಲು ಕರೆಯೋದು ಮತ್ತು ತಮ್ಮ ತಿಪ್ಲ ತಾವು ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಹೈನುಗಾರಿಕೆನೂ ಮಾಡ್ಕೊಂಡ್ರಿ ಇದ್ರಾಗ?
ಹಾಂ, ಏನಿಗೆ ಕ್ಷಮ ಅಂದ್ರೆ ಮಾರಾಟ ಇಲ್ಲ ಸರ, ಮನೆಗೆ ರೀ.
ಹ್ಞೂ ಹ್ಞೂ ಮನೆಗೆ.
ಮನೆಗೆ ಒಂದು ಗೀರ್ ತಳಿದ ಆಕಳ ಸಾಕ್ಯಂದು ರೀ.
ಹ್ಞೂ
ಮತ್ತು ಅವನ್ನ ಹಿಂಡೋದು ನಮ್ಗೆ
ಹ್ಞೂ
ಬೇಕಲ್ಲ ಮತ್ತೆ ಇವ್ರಿಗೆ.
ಹ್ಞೂ ಬೇಕು ಬೇಕ್ರಿ.
ಅದ ಸರ.
ಇದು ಓಟು ಕಸ ಆರಿಸಿ ಏನು ಮಾಡ್ತೀರಿ ಹೇಳ್ರಪ್ಪ?
ಇದನ್ನ ಸ್ವಚ್ಛ ಮಾಡ್ಕೊಂತವ್ರಿ. ಸ್ವಚ್ಛ ಮಾಡ್ಕೊಂಡು ಮತ್ತೇನಿಲ್ಲ, ಹಂಗೆ ಮಳೆ ಆತು ಸರಿ ಇಲ್ಲ ಅಂದ್ರೆ ಈಗೆಲ್ಲ ನಿನ್ನೆ ನಾಟಿ ಮಾಡೀವ್ರಿ ಸರ್ ಇದಕ್ಕೆ.
ಹ್ಞೂ.
ಮತ್ತೆ ಸ್ಪ್ರಿಂಕರ್ ಹಚ್ಬಿಡೋದ, ಪೈಪ್ ಹಾಂ ಸ್ಪ್ರಿಂಕರ್ ಹಚ್ಬಿಡೋದ.
ಸ್ಪ್ರಿಂಕ್ಲರ್. ಹ್ಞೂ
ಮತ್ತು ಎತ್ತರ ಆಗಿಂದ ಅರಿಗಾಡಿ ಎಲ್ಲ ಮತ್ತೆ ಬೋದು ಮಾಡಿ ಬೋದಿನ ಜೊತೆನ ನೀರು ಕಟ್ಟೋದು ನಾವು. ಇಲ್ಲಿ ಮಾಡಿವಲ್ರಿ ಸರ.
ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ವಲ್ಪ ಎತ್ತರ ಬಂತಂದ್ರೆ ಈ ಥರ ಹರ್ಕೊಂಡು ಗೊಬ್ಬರ ಹಾಕ್ಯಂದು ನೀರು ಒಳಗೆ ಹೋಗಿಸ್ಬಿಡೋದು.
ಹ್ಞೂ ಹ್ಞೂ. ನೀವು ಇಷ್ಟು ವರ್ಷ ವ್ಯವಸಾಯ ಮಾಡಿರಲ್ಲ, ಯಾವ ಬೆಳೆ ಬೇಸಿ ನಿಮ್ಗೆ ಒಳ್ಳೆಯದು?
ಹ್ಞೂ. ನಮಗೆ ನೋಡ್ರಿ ಈಗ ನಮ್ಮ ರೈತಾಪಿ ಒಳಗಂದ್ರೆ ಈಗ ಅಪ್ಡೇಟ್ ತಳಿ ಸಾಕಷ್ಟು ಬಂದವ.
ಹ್ಞೂ
ಏಸು ಬಂದವಂದ್ರೂ ಖರ್ಚಿನ ಮಕಾವು.
ಹ್ಞೂ
ನಮ್ಮ ರೈತರಿಗೆ ಖರ್ಚು ಕಡಿಮೆ ಅಂದ್ರೆ ಈ ಸಜ್ಜಿ, ಮೆಕ್ಕೆಜೋಳ, ಹತ್ತಿ, ಆಮೇಲೆ ಸೂರ್ಯಪಾನ ಅದು ಸ್ವಲ್ಪ ನಮ್ಮ ರೈತರಿಗೆ ಕೈ ಕೊಡಕತ್ರಿ.
ಹ್ಞೂ.
ಇಂಥವ ನಮ್ಗೆ ಸ್ವಲ್ಪ ಬಡವ್ರು ಅದಾರೆ ಒಕ್ಕಲಿಗರಿಗೆ, ರೈತಾಪಿಗೆ ಅಂದ್ರೆ.
ಹೈಬ್ರಿಡ್ ಚಲೋ ಅಂತೀರ, ಜವಾರಿ ಚಲೋಪ್ಪ?
ಹೈಬ್ರಿಡ್ ಚಲೋ ರೀ. ಮತ್ತು ಆ ಜವಾರಿ ಬೇಸನ್ನದ ಆಗಲ್ಲ ರೀ ಈಗಿನ ದುನಿಯಾ, ಈಗಿನ ಬೀಜಕ್ಕೆ ಹೈಬ್ರಿಡೇ ನಮ್ಮ ರೈತರು ಎತ್ತಿಡ್ದಾವ ಈಗ.
ಹ್ಞೂ. ಹೈಬ್ರಿಡ್ ಎತ್ತಿಡ್ದಾವ.
ಎತ್ತಿಡ್ದಾವ.
ಹ್ಞೂ.
ಜವಾರಿ ಅಂದ್ರೆ ಏನು ವರ್ಷ ಪೀಕವು.
ಏನು ನಿಮ್ಮ ಪ್ರಕಾರ ರೈತರು ಅಂದ್ರೆ ಏನು? ನಿಮ್ಮ ಪ್ರಕಾರ ರೈತ ಅಂದ್ರೆ ಏನು?
ರೈತ ರಾಷ್ಟ್ರೀಯ ಬೆನ್ನೆಲುಬವ.
ಹ್ಞೂ.
ಅವನು ಬಿಟ್ಟು ಏನೈತೆ?
ಆತನ ದುಡ್ದು ಹಾಕಿದ್ರೆ ಮುಂದೆ ಬಾಳೆ.
ಅವನ ದುಡ್ಡು ಹಾಕಿದ್ರೆ ಮತ್ತೆ ಎಲ್ಲರಿಗೆ ನಾವು ಈ ನೀನು 10 ಲಕ್ಷ ಐತೆ ನಿನಗೆ ಪಗಾರ, ನೀನೇ ಮಣ್ಣು ತಿಂತೇನೆ?
ಹ್ಞೂ ಹ್ಞೂ.
ರೈತ ದುಡ್ದದ್ದ ನೀ ತಗೊಂತೀನಿ ಅದೇ, ಮತ್ತೆ ನೀ ಏನು ತಿಂತದಿ?
ಬರೋಬರಿ ಬರೋಬರಿ. ಸಗಣಿ.
ರೈತ ದುಡಿದ್ರ ನಿನಗೆ ಬರೋದಲ್ರಿ.
ಹ್ಞೂ.
ಅವನು ಬಿಟ್ಟು ಏನೈತೆ? ನೀನೊಬ್ಬ ರೈತಾಗೆ ನಾ ಮಾತಾಡ್ತೀನಿ ನಿನಗೆ ಈಗ.
ಬರೋಬರಿ ಬರೋಬರಿ.
ಹಾಂ, ಮತ್ತು ನಾನು ಬೇಬೇಡ.
ಹ್ಞೂ. ಏ ಬೇಕೇನೈತೆ ಅದ್ರಾಗಿಂತ?
<laughs>
ರೈತ ನಕ್ಕರೆ ಜಗತ್ತು ನಕ್ಕಂತೆ.
ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ.
ಹಾಂ, ಎಂತ ಮಾತು ಹೇಳಿದ್ರಪ್ಪ.
ಹಾಂ, ಮತ್ತು ರೈತರಿಗೆ ಕಷ್ಟ ಬಂತಂದ್ರೆ ಎಲ್ಲರಿಗೆ ಕಷ್ಟ ಬಂದಂಗೆ ಇದು.
ಹ್ಞೂ. ಹೌದು.
ರೈತ ಯಾವಲ್ಲಿ ಕುಲು ಕುಲು ಆಗ್ತಿರ್ಬೇಕು ಅಂದಾಗ ಅದು ಒಂದು ಮಾನ್ಯತೆ, ಅದು ಒಂದು ರೈತರಿಗೂ ಹುಮ್ಮಸ್ಸ.
ಹ್ಞೂ. ಏನು ದುಡ್ಡು ದುಡಿಯೋದ ರೈತ ಜೀವನನಾ ಅಥವಾ ಏನು ಏನು ಏನಂದ್ರೆ ಜೀವನ?
ಏನಂದ್ರೆ ಜೀವನ ಅಂದ್ರೆ ಜೀವನಕ್ಕೆ ಯಾವಲ್ಲಿ ವ್ಯಾಯಾಮ ಇರ್ಬೇಕು. ಬರೇ ದುಡ್ಡು ಗಳಿಸಿದ ಮನೆಗೆ ಅದು ನೋಡ್ಕೊಂತ ಉಸಿರಾಕ್ಯಂತ ಕುಂತ್ರ ಆಗ್ಲಾರ್ದು.
ಹ್ಞೂ.
ವ್ಯಾಯಾಮ ಆಗಲ್ಲ, ಪ್ರಕೃತಿ ಸಟಕ್ನ ಹಾಳಾಗಿ ಮುಪ್ಪಾಗುತ್ತಾ.
ಓ, ವ್ಯಾಯಾಮ ಆಗ್ಬೇಕು.
ವ್ಯಾಯಾಮ ಇರ್ಬೇಕು, ದುಡಿಬೇಕು. ಬಿಸಿಲು ಚಳಿ ಮಳೆ ಎಲ್ಲದ್ರಾಗ ಇದು ಇದಾತಂದ್ರೆ ಮನುಷ್ಯ 4 ದಿವ್ಸ ತಾಳ್ಕೆ ಜಾಸ್ತಿ ತಾಳ್ಕೆ ಬರ್ತಾ.
ಹ್ಞೂ. ಓ, ಹಂಗಂದ್ರೆ ನಿಮ್ಮ ಪ್ರಕಾರ ಆರೋಗ್ಯ ಅಂದ್ರೆ ಜೀವನ, ದುಡ್ಡು ಅಂದ್ರೆ ಜೀವನ ಅಲ್ಲ.
ಹಾಂ, ಆರೋಗ್ಯ ಜೀವನ. ಏ ದುಡ್ಡು ಅದೇ ರೀ, ದುಡ್ಡು ಜೀವನ ಅಲ್ಲ, ಮನುಷ್ಯಗೆ ಆರೋಗ್ಯ ಜೀವನ.
ಹ್ಞೂ. ಎಂಥ ಮಾತು ಹೇಳಿದ್ರಿ ಅಣ್ಣಾರು. ನಿಮ್ಮ ಹೆಸರು ಏನಂದ್ರಲ್ಲ?
ಹನುಮಂತಪ್ಪ ರೀ.
ಹನುಮಂತಪ್ಪಣ್ಣ.
ಹ್ಞೂ ಹ್ಞೂ.
ಆನಂದದ ಮಾತಾ ಹೇಳಿದ್ರಿ ನೀವು. ಭಾರಿ ಮಸ್ತ್ ಮಾತಾಡ್ತೀರಪ್ಪ ನೀವು. ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ನಾಲ್ಕು ಕೂದಲ ಚಿಗುರ್ಬೇಕಾದದ್ದ. ಎದಕ್ಕಂದ್ರೆ ಇಲ್ಲ ಇಲ್ಲ, ಮದುವೆ ಆಗೈತೇನಪ್ಪ?
ಸಣ್ಣ
ಅಲ್ಲ, ಒಳ್ಳೆ ಮದುವೆ ಮಾಡೋಣ. ಇನ್ನೊಂದು ಹುಡುಗಿದ್ದಾಗದಿರಲ್ಲ ಅಣ್ಣ ನೀನು. ಆಗ ಟಕ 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 ನೋಡಿ ದೇಹ ಸಪೂರ ಏನು ಆಕಾರ ಏ ಅಬಾ ಅಬಾ ಅಬಾ. ನಮಗೆಲ್ಲ ಎಲ್ಲಿ ಬರ್ತದೆ, ನಾವು ಮುದೇರಿದ್ದಂಗೆ ಇದೀವಿ ಒಂಥರ.
ಅದ್ಯಾಗ್ರಿ.
ಇಲ್ಲ ಇಲ್ಲ ಇಲ್ಲ, ಆದರೂ ನೀವು ಗೆದ್ರಿ ಅಣ್ಣ. ನಮಸ್ಕಾರ.
ವ್ಯವಸಾಯ ಅಂದ್ರೆ ನಾವು ಎಲ್ಲ ಹೊಲದಲ್ಲಿ ಕೆಲಸ ನಡೆಸ್ಕೊಂಡು
ನಮಸ್ಕಾರ.
ಹ್ಞೂ
ಚಲೋ ಹೊತ್ನ್ಯಾಗ ನಮ್ಮ ಬೆಳೆ ಬೇಸಿ ಅದು ಇದಾಗ್ಬೇಕಂತ ಮಾಡಿದ್ದೀವಿ ರೀ.
ಹ್ಞೂ. ಏನು ಮಾಡಕತ್ತೀರಪ್ಪ ಇವತ್ತು?
ಇವತ್ತು ಸಜ್ಜಿ ಕೋಲಿ ಹಾಯಕ್ಕೆ ಕುಂತೀವಿ ರೀ.
ಹ್ಞೂ
ಈಗ ಒಂದು 9 ಗಂಟೆಗೆ ಬಂದಿದ್ದೀವಿ ರೀ.
ಹ್ಞೂ.
ಅಷ್ಟು ಎಲ್ಲ ಸಜ್ಜಿ ಕೋಲಿ ಆದರೆ ಒಂದು ಸ್ವಲ್ಪ ಮೆಕ್ಕೆಜೋಳಕ್ಕೆ ರೀ ಗೊಬ್ಬರ ಇಡೋದಿತ್ತು ರೀ.
ಹ್ಞೂ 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 ಹ್ಞೂ
ಹಂಗಾಗಿ ಇವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡ್ರಿ ನೋಡಿ.
ಎಲ್ಲ ಮುಗಿಸ್ಯಂದ್ರಿ.
ಹ್ಞೂ ರೀ ಸರ್.
ಊಟ?
ಊಟ ಆಯ್ತು ರೀ ಸರ್. ಊಟಕ್ಕೆ ರೀ ರೊಟ್ಟಿ ರೀ, ಪಲ್ಯ ರೀ, ಅನ್ನ ಸಾಂಬಾರು.
ಹ್ಞೂ ಹ್ಞೂ ಸಜ್ಜಿ ರೊಟ್ಟಿನ?
ಹ್ಞೂ ರೀ, ಸಜ್ಜಿ ರೊಟ್ಟಿ ರೀ ನಮ್ಮ ಕಡೆಗೆಲ್ಲ.
ಸಜ್ಜಿ ರೊಟ್ಟಿ.
ಹ್ಞೂ ರೀ.
ಹಾಂ, ನಮ್ಮ ಉತ್ತರ ಕನ್ನಡದವರು ಸಜ್ಜಿ ರೊಟ್ಟಿ ಅಂದರೆ ಅದು ಇದು ಗತ್ತು.
ಹೌದು ರೀ, ಖಡಕ್ ರೀ ನಮಗೆಲ್ಲ.
ಸಜ್ಜಿ ರೊಟ್ಟಿ ಪುಂಡಿ ಪಲ್ಯವು, ಹೌದಲ್ಲ?
ಹ್ಞೂ ರೀ, ಹೌದು ರೀ ಸರ್.
ಅದು ಏನೈತಲ್ಲ ಜಾಡ, ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ತಿಂದು ಅರಿಗಾಡಿ ಬಂದ ಏನದು? ಬಾಯ್ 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 ಬಾಯ್.
ಈಗ ಅದು ಏನು ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಆಗ ಮತ್ತೆ ಏನ್ರಿ ರೈತಾಪಿ ಒಳಗ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಅವ್ವವ್ವ ಬಾರೆ ಮೊದಲು ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಲೆಕ್ಕಕ್ಕೆ ಮತ್ತೆ ಆಗ ರೈತಾಪಿ ಒಳಗೆ ಆಗ ಅವಾಗ ಎತ್ಮೇಶ್ ಅಂತ ಹೊಡೆದು ಹಂತಿ ಹೊಡ್ಕಂತನ ಪದ ಆಡೋದು, ಎಲ್ಲ ಬ್ಯಾಬತನ ಹಂತಿ ಪದ ಆಡ್ತಿದ್ವು ರೀ ನಾವು.
ಹ್ಞೂ ಹಾಡು ಆಡ್ತಿದ್ರು, ಆಡ್ತಿದ್ರಿ ಏನಪ್ಪ ಹಿಂದಿನ ಕಾಲದಾಗ? ಹಾಂ, ಯಾ ಯಾ ಅಂತೆ ಅಂತ ಹಾಡು ಆಡ್ತಿದ್ರಿ? ಜಾನಪದ ಸಾಹಿತ್ಯ ಅದು ಯಾಕಪ್ಪ?
ಹಾಂ, ಬರಬರದೆ.
ಜಾನಪದ ಸಾಹಿತ್ಯ ನಿಮ್ಮಲ್ಲಿ ಹೇಳು, ಒಂದ್ ಸಾಲ ಹೇಳ್ರಿ.
ಹ್ಞೂ ಅಂತಿ ಪದ ಹೇಳ್ಬೇಕಾರ, ಮೊದಲ ಹಂತಿಗೆ ಶರಣ ಶಂಕರಿ ಗಂಡಗೆ ಶರಣ, ಏಕಬಾವುದಲೇ ನಡೆಯುವನು, ಏಕಬಾವುದಲೇ ನಡೆಯುವನು ನಂಬಸವ ನೀ ಕಾಪಾದಕ್ಕೆ ಶಿವ ಶರಣು.
ಹ್ಞೂ
ಹೋಗವನ ಕೈಯಾಗ ಒಳೆಯು ಎರಡುಂಗಾರ, ಹೋಗೋ ನಿಮ್ಮ ದಾರಿ ಬಲು ದೂರೋ, ಹೋಗೋ ನಿಮ್ಮ ದಾರಿ ಬಲ ದೂರ, ಸಂಗಮನ ತೇರು ನಿಮಗಾಗಿ ತರಿಬ್ಯಾವೋ. ಹಿಂಗತಿ ಈ ರೀತಿಯಾಗಿ ಅಂತಿ ಪದ ಆಡ್ಕೊಂಡ ಬೆಳತನ ಹೊಡಿತಿದ್ರಿ ನಾವು.
ಅಂತಿ ಪದ ಅಂತಾರನಪ್ಪ ಇವನು?
ಅಂತಿ ಪದ ರೀ ಇವು.
ಹಾಂ, ಕಂತಿ ಹೊಡ್ಕೊಂಡು.
ಆ ಅಂತಿ ಎತ್ತು ಕಟ್ಟಿ ತೋರಿಸ್ಬೇಕು ಅವ್ರು.
ಹಾಂ
ರಾಶಿ ಈಗ ಮಿಷನ್ ಬಂದವ, ಕಣ ಮಾಡ್ಕೊಂಡು ಕಣಕ ಎಲ್ಲ ತೆನಿ ಹಾಕಿ ಎತ್ತು ಕಟ್ಟಿ ತೋರಿಸ್ಕೊಂತ ಬೆಳತನ ಹೊಡ್ಕೊಂತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವನ್ ಬೆಳತನ ಅಂದ್ರೆ ಅಂತಿ ಪದ ಆಡ್ಕಂತನ ನಮಗೆ ಬ್ಯಾಸರ ಇದ್ದಿಲ್ಲ.
ಹ್ಞೂ
ಮತ್ತೆ ಆಗ ಹೊಸರಿಗೆ ಉಮಯ ಆಗ ನಮ್ಮ ಈಗ ಇವ್ರಿಗಿನ ಚಿಕ್ಕ ವಯಸ್ಸಿದ್ದಾಗ ಬ್ಯಾಬರ್ತನ ಹೊಡಿತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ದೊಂದಂತಿಲ್ಲ, ನಿಂದಿದ್ರೆ ನಿಂದು ಹೊಡ್ಕೊಡ್ಬೇಕು, ಅವ್ರಿದ್ರೆ ಅವ್ರಿಗೆ ಹೋಗ್ಬೇಕಾಗ.
ಹ್ಞೂ
ಅವ್ರ ನಮ್ಮ ಹೊಲ್ಕ ನಾವು ಅವ್ರ ಹೊಲ್ಕ.
ಎಲ್ಲಿ ಮಾಡ್ತಿದ್ರಿ ಅದನ್ನ?
ಹೊಲ್ದಾಗ ಕಣ ಮಾಡ್ಕೊಂಡ್ರೆ, ಹಾಂ ಕಣ ಮಾಡ್ಕೊಂಬಕ್ರೆ.
ಹೊಲ್ದಾಗ ಏನು ಅದು ಕಣ ಮಾಡ್ಕೊಂಡು? ಈಗಿಲ್ಲ ಅನ್ರಿ ಕಣ.
ಈಗೆಲ್ಲ ತಾರ್ಪಲ್ ಬಂದವಲ್ಲ, ಈಗ ಮಿಕ್ಕಿದಕ್ಕೆ ಉಟ್ಕೊಂಡು ಲಪಾಟಿ ತಗೊಂಡು ಹಾಕ್ತಾರ.
ಹಾಂ,
ಈಗ ಹೋದ್ವು ಅಂತಿ ಕಣ ಮೇಟಿಗೂಟ ಹಾಕಿ ಮಾಡೋದು ಓತ್ರದ ಓತು ಓತು ಓತು.
ಓತು ಅಲ್ಲಣ್ಣ, ಈಗ ಅವಾಗ ರಾಶಿ ಮಾಡ್ತಿದ್ರಲ್ಲ, ಕಣ ಬೇಕಾಕಿತ್ತು.
ಹ್ಞೂ ಹೌದು.
ಈಗಿನ ಕಾಲದಾಗ ಇಲ್ಲ.
ಈಗೇನಿಲ್ಲ, ತಾಡ್ಪಲ್ ಬಂದ್ಬಿಟ್ಟವಲ್ಲ ರೆಡಿಮೇಡ್.
ಹ್ಮ್
ರೊಕ್ಕ ಏಟ್ರ ಹೋಲಿ ತಗೊಂಬಂದವನ ಹಾಕಿ ಹಾಸಿದ್ವನ ಮಿಷನ್ ತಗೊಂಬಂದು ಅರ್ಧ ಮಣ್ಣಾಗ ಅರ್ಧ ತಾಡ್ಪಲ್ನಾಗ ಬಂದು ಹೊಯ್ಯಿ ಅಂತ ನಗ ತಗೊಂಡ್ ಹೋಗ್ತಾರೆ ಪ್ಯಾಟಿಗೆ.
ಚಲೋ ಇಲ್ಲ ಈಗಿನ ರಾಶಿ ಮಾಡೋದು.
ಈಗಿನ ಎದಕ್ಕೆ ಬರ್ತ್ರಿ ಈಗ.
ಹಾ
ಅವಾಗ ಒಂದು ಕಾಲು ಬಿದ್ರೆ ಉಗುರಿಟ್ಟು ಆರು ಸಹಿತ ಪುಟ್ಟಕ್ಕೆ ಹಾಕ್ಯಂತಿದ್ರು. ಈ ಕಾಲಿಲ್ ಮುಚ್ಚೋಗ ಜನ ಐತೆ ಯಾರ ಅಂತರ ಭಾಳ ಏನಿಲ್ಲ, 100ಕ್ಕೆ 10 10 ಇಡರನ ಅದರ.
ಹ್ಮ್ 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 ಈಗ ಅಣ್ಣ, ಈಗ ಈ ಕಣದಾಗ ಹೋಗ್ಬೇಕಾದ್ರ ನಮಸ್ಕಾರ ಮಾಡಿ ಹೋಗ್ತಿದ್ರಲ್ಲ, ಅದನ್ನ ಹೇಳು.
ಹ್ಞೂ ನಮಸ್ಕಾರ.
ಹ್ಮ್
ಕಣದಾಗ ಹೋಗ್ಬೇಕಾರ ಭೂದೇವಿ ನಿಂದವ ಯವ್ವ, ಉಲ್ಮಾಲಪ್ಪ ಉಲ್ಸ್ಕೊಡಪ್ಪ ಅಂತ ನಮಸ್ಕಾರ ಮಾಡ್ಕೊಂಡೆ ನಾವು ಕಣದಕ್ಕ ಹೋಗ್ಬೇಕು.
ಕಣದಕ್ಕ ಕಾಳು ಒಂದು ಕಾಳು ತುಳಿತಿದ್ದಿಲ್ಲ,
ತುಳಿತಿದ್ದಿಲ್ಲ. ತುಳ್ಕಂತನ ರಾಶಿ ಮಾಡೋದ್ರ ಆ ಭೂಮಿ ತಾಯಿ ಒಳಗೆ ಕಣದಾಗ ಮತ್ತು ತುಳ್ಕಂತನ ಅಂತಿ ಹೊಡೆಯೋದು, ಅವನ್ನೆಲ್ಲ ಬೆರ್ಸೋದು, ಕಾಳು ಕುಟ್ರಿ ಹಾಕೋದು ಮೇಟಿಗೆ, ಆ ಥರ ಮಾಡಿ ರಾಶಿ ಮಾಡ್ಕೊಂತಿದ್ರು.
ಹ್ಮ್ ಭೂಮಿ ತಾಯಿ ಒಳಗ. ಹ್ಮ್ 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 ಒಂದೇ ನಿಮಿಷ, ಒಂದೇ ನಿಮಿಷ ಬಾಬೆ. ಅಷ್ಟು ಮಾಡಿರಲ್ಲ, ಭಾರಿ ಜೀವನ ನಿಮ್ದು.
ಮತ್ತೆ ಬಿಡುಗಟ್ಟಿದ್ದಿಲ್ಲ ರೀ. ಈಗೇನು ಬೇಕಾದಾಗೈತೆ, ನಾವು ದುಡಿಮೆಗೆ ನಮಗೆ 4 ರೂಪಾಯಿ ಆದಾಯನ ಐತೆ, ಸಿಗ್ತೈತೆ.
ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವು. ಈ ರಾಶಿ ಮಾಡೋದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ.
ಬರೋಬ್ಬರಿ ಸರ್.
ಹ್ಮ್
ಈಗ ರಾಶಿ ಮಾಡ್ದಂದ್ರ ಏನು ಅವತ್ತಿಗೆ ನಾವೆಲ್ಲ ಈಗೇನು ಮಾಸಲ್ ಬಂತಂದ್ರ ಪೂಜೆ ಮಾಡೇ ಕೊಯ್ಬೇಕ್ರಿ. ಮೊದ್ಲು ಮಾಡ್ಬೇಕಂತ ಒಳ್ಳೆದಿಂದ ಹಿರಿಯರು ಹೆಂಗೆ ಹೇಳ್ಕೊಂತ ಬಂದ್ರ ಆ ಒಳ್ಳೆ ದಿವ್ಸಕ್ಕೆ 5 ದೊಂಟರ ಕೊಯ್ದು ಪೂಜೆ ಮಾಡಿ 5 ದೊಂಟು ಕೊಯ್ತಿದ್ವಿ. ಕೋದು ಗೂಡ ಕೊಯ್ದು ಮತ್ತು ಅಷ್ಟನ್ನ ಗೂಡ ಹಾಕ್ಯಂಡು ಮತ್ತೆ ಭೂಮಿ ಒಳಗೆ ಕಣ ಮಾಡ್ಬೇಕ್ರಿ. ನಮ್ಮಲ್ದ ನಾವು ಕಣ ಮಾಡ್ಕೊಂಬೇಕು. ಕಣ ಮಾಡಿ ಮತ್ತೆ ಅದನ್ನು ಎಂಡಿ ನೀರು ಹಾಕಿ ಎತ್ತು ಕಟ್ಟಿ ತುಳಸಿ ಸಾರಿಸಿ ಗಟ್ಟಿ ಮಾಡ್ತಿದ್ವಿ. ಗಟ್ಟಿ ಮಾಡಿ ಮತ್ತೆ ಅದಕ್ಕೆ ಮೇಟಿ ಹಾಕ್ಬೇಕು. ಮೇಟಿ ಹಾಕಿ ಮತ್ತೆ ತೆನಿ ಸೊಪ್ಪಿನ ಗೂಡು ಹಾಕಿರ್ತಿದ್ವಲ್ರಿ, ಅದನ್ನ ತಗೊಂಡು ಒಂದು ಕಣಕ್ಕೆ ಹಾಕಿ ತೆನಿ ಮುರಿಬೇಕು. ತೆನಿ ಮುರಿದು ಮತ್ತೆ ಅದಕ್ಕೆ ಎತ್ತು ಕಟ್ಟಿ ತುಳಸಿ ಗುಂಡು ಅಂತ ಇತ್ತು ಅವಾಗ, ಗುಂಡು ಹೊಡ್ಕೊಂಡು ರಾಶಿ ಮಾಡ್ಬೇಕು ನಾವು. ಈಗ ಮಿಷನ್ ಬಂದವ.
ಇದು ಈ ಮನುಷ್ಯ ಇದು ಅವಾಗಿನ ಕಾಲದ ಪದ್ಧತಿ.
ಆವಾಗಿನ ಕಾಲ ಪದ್ಧತಿ ರೀ.
ಈಗ ಯಾರ ಕಣ ಮಾಡ್ತಾರನಪ್ಪ?
ಈಗ ಇಲ್ರಿ ಕಣ ಇಲ್ಲ.
ಎಲ್ಲಿಲ್ಲ, ನೀವು ಮಾಡಲ್ಲ,
ಈಗ ಎಲ್ಲಿ ನಾವೇ ನನ್ನ ಹೇಳ್ತೀನಿ, ಈಗ ನಿನ್ನೊಬ್ರು ನಾ ಹೇಳಗಿಲ್ರಿ, ನನ್ನ ಹೇಳ ನಾನೀಗ.
ಕಷ್ಟ.
ಕಷ್ಟ ಈಗ ಈ ಕಷ್ಟ ಇಲ್ಲ, ಅವಾಗ ಕಷ್ಟ ಇತ್ತು, ಅವಾಗ ಕಷ್ಟ ಇತ್ತು.
ಅಂದ್ರೆ ಸುಲಭ ಐತೆ, ಅವಾಗ ಕಷ್ಟ
1 ಚೀಲ ರಾಶಿ ಇರಲ್ದಕ್ಕ ಕಣ ಮಾಡ್ಲೇಬೇಕು ಸರ್ ಅವಾಗ.
ಇಲ್ಲ, ಇನ್ನೊಬ್ರದ್ರಾಗ ಹಾಕಿರ ಮಾಡ್ಬೇಕು.
ಈಗ 500 ಚೀಲ ಅವ ಬೆಳಿತೀವಿ, ತಾಡ್ಪಲ್ ಮೇಲೆ ಮಾಡ್ತೀವಿ.
ಹ್ಮ್ ಅಲ್ಲಪ್ಪ, ಈಗ ಅವಾಗ ಕಣ ಮಾಡಿ ಅಲ್ಲಿ ಎಲ್ಲ ಮಾಡ್ತಿದ್ರಲ್ಲ, ಆ ವ್ಯವಸಾಯಕ್ಕೂ ಈಗದಕ್ಕೂ ಏನ್ ವ್ಯತ್ಯಾಸ?
ಈಗ ಭಾಳ ಸುಲಭ ಐತೆ ರೀ, ಈಗ ಸುಲಭ ಐತೆ.
ಅಲ್ಲ, ಸುಲಭ ಐತಿ ಕರೆ, ಅದು ಟೇಸ್ಟ್ ಇತ್ತಲ್ಲ, ಚೆನ್ನಾಗಿತ್ತು.
ಅದು ಟೇಸ್ಟ್ ಭಾರಿ ಟೇಸ್ಟ್ ರೀ ಅದು.
ಹ್ಮ್ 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 ಹ್ಮ್
ಅವಾಗಿಂದ ಅಂದ್ರೆ ಟೇಸ್ಟ್ ಇಂಟ್ರೆಸ್ಟ್ ಹುಮ್ಮಯ್ಯ ಒಂದು. ಮತ್ತೆ ರಾಶಿ ಏರ್ಬೇಕಾರೆ ಬಂಡ್ಯಾಗ ಪ್ರೇಮ್ಗಾರ ಎತ್ತಿಗೆ ಬಣ್ಣ ಹಚ್ಚಿ ಅಲ್ಲಿಗೆ ಬಡ್ಕಂತ ಕುಂದಿರ್ತಿದ್ವಿ.
ಆನಂದ ಅದು ಒಂಥರ ಮನೋರಂಜನೆ ನಿಮ್ ಕಾಲದಂದು.
ಅದ ಮನೋರಂಜನೆ ಹೋಗಿ ಮತ್ತೆ ಹಾಗೆ ಇರ್ತದ್ರಿ ನಮ್ಮ ಅವತ್ತಿಗೆ. ಹಾಗೆ ನೋಡಿರ್ಬೇಕು ನೀವು, ನೋಡ್ರಿ ಏನು ಜೋಳ ಹಾಕೋದು.
ಏನು ನಮ್ಗೇನು ಹಾ ತೆಗ್ಗ ಹಾಕ್ತಿದ್ರ ತೆಗ್ನಲ್ಲಿ
ತೆಗ್ಗಿಗೆ ಈ ಜೋಳ ಸೊಪ್ಪಿನ ಅದಕ್ಕೆ ಪಂಟಿ ಸುತ್ತಿ ಮತ್ತು ಆ ಥರ ಮಾಡ್ಕೊಂಡು ಹೋಗಿ ಆಗ್ಯಾಗ ಜೋಳ ಹಾಕಿ ಆಗ್ಯಾವ ಮುಚ್ಚಿಗೆಂದು ಜಳಕ ಮಾಡ್ಬೇಕು ನಾವು.
ಹೆಂಗ್ ಸಮ್ಮ? ಹ್ಮ್ ಹ್ಮ್ ಹಿಂಗೆ. ಹ್ಮ್
2-2 ದಿವ್ಸ ಸುಂಕದಾಗ ಆಗ ಇರ್ತಿದ್ವಿ ಜೋಳದ ಸುಂಕ.
ಅದು ಕಾಳುಗಳನ್ನು ಸಂಗ್ರಹ ಮಾಡೋ ಜಾಗ ಅದು ಭೂಮಿ ಒಳಗೆ.
ಬೆಳತನ ಬೆಳತನ ಅಂತಿ ಹೊಡೆದು ಮುಂಜಾನೆ ಎದ್ದು ಅದನ್ನೆಲ್ಲ ಬೆರೆಸಿ ಅಗ್ದೆಲ್ಲ ತೂರಿ ರಾಶಿ ಮಾಡಿ ಈ ಟೈಮಿಗೆ ಹೊತ್ತು ಮುಳುಗೋ ಟೈಮಿಗೆ ತುಂಬ ಪೂಜೆ ಮಾಡಿ.
ಹ್ಮ್ ಹ್ಮ್
ಮತ್ತು ಈಗ ಎಲ್ಲಿ ಮಿಷನ್ ಹಿಡಿಯೋದ್ರಿ?
ಈಗಿಲ್ಲ ನೆಪ ಇವು ಅಲ್ಲ, ಇದು ಅವು ಏನೋ ಕಾಣ ಹಾಗೆ ಒಂದು ಇಲ್ಲ.
ಹಾಗೆ ಹೋದ ಸರ್, ಹಾಗೆ ಹೋದ್ರು. ಹಾಕೋದಕ್ಕೆ ಹಾಕೋ ಜೋಳನೇ ಇಲ್ರಿ ಸರ್ ಈಗ.
ಓ, ಹಾಗೆ ಹಾಕೋ ಜ್ವಾಳನೇ ಇಲ್ಲ.
ಜೋಳನೇ ಇಲ್ಲ ಈಗ. ಈಗೇನು ಎಲ್ಲ ಮುಚ್ಚಿಬಿಟ್ರು, ಹೈಬ್ರಿಡ್ ಬಂದ್ಬಿಟ್ರು, ಸಾಧ್ಯ ಇಲ್ರಿ.
ಇಲ್ಲ, ಹಾಗೆ ಮುಚ್ಚೋಗ್ಬಿಟ್ರನ್ರಿ, ನೋಡೋಕ್ಕೂ ಸಿಗಲ್ಲ. ಓಕೆ, ಹಿಂಗಿತ್ತು ನಿಮ್ಮ ಕಾಲ.
ಹಿಂಗಾತ್ರಿ ಈಗ.
ಓಕೆ, ಹಾಂ
ನಮ್ಮ ಕಾಲದ ಭಾಳ ಜೀವನ ಸಾಕ್ಷಾತ್ ಭಾಳ ರೊಕ್ಕದ ಬಿಗುರು ಸರ್ ಅವಾಗ.
ರೊಕ್ಕದ ಬೇಕು, ಆದ್ರೆ ಆರೋಗ್ಯ ಚೆನ್ನಾಗಿರ್ತೈತೆ ನಿಮ್ಮಲ್ಲಿ
ರೊಕ್ಕದ್ದು ಭಾಳ ಬೇಕು, ಆರೋಗ್ಯ ಮಾತ್ರ ಭಾಳ. ಒಂದು ದವಾಖಾನಿಗೆ ಒಂದು ಸೂಜಿ ಮಾಡ್ಸ್ಕೊಂಡಿದ್ದಿಲ್ಲ. ಈಗ ನಿನಗೆ ಆರಾಮಿಲ್ಲ ಅಂದ್ರೆ ಏ ಶುಂಠಿ ಚಾ ಮಾಡಿಕೊಡ್ರಲ್ಲ ಯಾವಾಗ ಅಂತಂದ್ರೆ, ನುಚ್ಚು ಮಜ್ಜಿಗೆ ಉಣ್ಸ್ರಲ್ಲ, ಹಾಂ ನುಚ್ಚು ಮಜ್ಜಿಗೆ ಉಂಡ್ರೆ ಆರಾಮಾಗತ್ತೆ, ನುಚ್ಚು ಮಜ್ಜಿಗೆ ಉಂಡು ಅಂತಂದ್ರೆ.
ಆವಾಗ. ಹಾಂ ಹ್ಞೂ ಹ್ಞೂ
ಈಗೇನ್ರಿ ಒಂದು ಸ್ವಲ್ಪ ಜಾಸ್ತಿ ಊಸ್ಬಿಟ್ರೆ ದವಾಖಾನಿಗೆ ಕರ್ಕೊಂಡು ಹೋಗಾರ.
<laughs> ಅಲ್ಲ, ಈಗ ನೀವು ಅವಾಗಿನ ಕಾಲದಾಗ ಈ ಬೆಳೆಗಳನ್ನು ಬೆಳಿಲಿಕ್ಕೆ ಗೊಬ್ಬರ ಯೂಸ್ ಮಾಡ್ತಿದ್ರೆ?
ಹಾಂ, ಮತ್ತು ದಡ್ಡಿ ಕುಂದ್ರದು ಬೇಡ. ಇಲ್ಲ, ಬರೀ ನಮಗೆ ತಟ್ಟಿ ಈ ತಿಪ್ಪಿ ಗೊಬ್ಬರನ ಬೀಜ, ಇದು ಸರ್ಕಾರಿ ಗೊಬ್ಬರ ಇದ್ದಿಲ್ಲ ರೀ ಅವಾಗ.
ಸರ್ಕಾರಿ ಗೊಬ್ಬರ ಇದ್ದಿಲ್ಲ, ತಿಪ್ಪಿ ಗೊಬ್ಬರನಷ್ಟೇ ಯೂಸ್ ಮಾಡ್ತಿದ್ರು, ಏನು ಸಿಂಪಡಣೆ ಮಾಡ್ತಿರ್ಲಿಲ್ಲ ಏನಿಲ್ಲ.
ಹ್ಞೂ ಹ್ಞೂ ಸದ್ ಹಾಂ ಅಷ್ಟನ ಯೂಸ್ ಮಾಡ್ಕೊಂಬೇಕು. ಇಲ್ಲ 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 ಮತ್ತು ಅಗಾರಿ ನಮ್ಮ ದೈವಕ್ಕೆ ಎಷ್ಟು ಸಿಗ್ಬೇಕಾಕತ್ತೆ ಅಷ್ಟು ಭೂಮಿ ತಾಯಿ ಕೊಟ್ಟ ಕೊಡ್ತದ್ಲು.
ಹಂಗ ಬರ್ತಿತ್ತೇನಪ್ಪ ಅವಾಗ ಬೆಳೆ ಎಷ್ಟು ಬೆಳಿತಿತ್ತು.
ಹಾಂ, ಇಷ್ಟು ಹಾಕಿ ಈಗೇನು ಇಷ್ಟು ಬೆಳಿಬೇಕಂತ ಗೆರೆ ಕೋದ್ ಬೆಳಿಬೋದು ಈಗ.
ಈಗ
ಯಾಕಂದ್ರೆ ಇಂಥ ತಜ್ಞ ಗೊಬ್ಬರ ಬಂದು ಒಳ್ಳೊಳ್ಳೆ ನಮ್ಗೆ ಎಲ್ಲದಕ್ಕೆ ಸಹಕಾರ ಐತಿ ಈಗ.
ದರ್ವಂದಕ್ಕೂ ಗೊಬ್ಬರ, ಮತ್ತು ಅವು ಬಂದು ರೋಗ ಹೆಚ್ಚಾಗಿ ಅಂತೀರಲ್ಲ,
ಮತ್ತು <laughs> ರೋಗ ಮನುಷ್ಯಗೆ ಜಾಸ್ತಿ ಆಗೈತೆ, ಅವನ ಹೈಬ್ರಿಡ್ ತಿಂದು ಮನುಷ್ಯ ರೋಗ ಜಾಸ್ತಿ.
ಮತ್ತು ಅವು ಗೊಬ್ಬರ ಹೋಗಿತೀರಲ್ಲ,
ಹಾಂ, ಮತ್ತು ಯಾವ್ದಾರನ್ರಿ ನೀವು ಅದೇನು ಕೀಟನಾಶಕಲಿದ್ದ ಬರ್ತೋ ಏನೋ ಇವು ನಾನಾ ಥರ ಗೊಬ್ಬರ.
ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹಾಂ, ನಮಗೆ ಮತ್ತೆ ಅದ್ರ ಬಗ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಈಗ?
ಮತ್ತು ಅಲ್ರಿ, ಈ ಕೆಮಿಕಲ್ ಹೌದಲ್ಲ ಅದು, ಅದನ್ನ ಹಾಕೋದು ಮತ್ತೆ ದೇಹಕ್ಕೆ ಆರೋಗ್ಯನ ಅನಾರೋಗ್ಯ ಅದು,
ಹ್ಞೂ ಹಾಂ, ಕೆಮಿಕಲ್ ಅನಾರೋಗ್ಯ ಅನಿಸ್ತೈತೆ ನಮ್ಗೆ.
ಮತ್ತೆ ಅದರಿಂದಾನೇ ಆಗಿರ್ಬೋದು.
ಅದು ಅನಾರೋಗ್ಯನೇ ಅನಿಸ್ತೈತೆ ನಮ್ಗೆ ಈಗ.
ಅವಾಗ ನೀವು ಭೂಮಿ ತಾಯಿ ಸರಿ, ಅವಾಗ ನೀವು ಭೂಮಿ ತಾಯಿ ನೋಡ್ತಿದ್ರಲ್ಲ, ಎರೆಹುಳು ಸಿಗೋ ಭೂಮಿ ಒಳಗ.
ಅದ್ರ ಬಿಟ್ಟು ನಮ್ಮ ಹ್ಞೂ ಹೌದೌದು, ಆ ಎರೆಗೊಬ್ಬರ ಮಾಡೀವಿ ನಾವು.
ಈಗ ಅದಾವನ್ರಿಪ್ಪ? ಅಲ್ಲ, ಮಾಡಿರಿ ಬೇರೆ, ಈ ಭೂಮಿ ಒಳಗ ಇರ್ತಿದ್ವು ಅವು.
ಹ್ಞೂ ಭೂಮಿ ಒಳಗೆ ರೀ.
ಈಗ ಅದಾವನ್ರಿ ಅವು?
ಈಗ ಕಾಣೋಲ್ಲ ರೀ ಅವು ಸರ್.
ಯಾಕೆ ಹೇಳ್ರಿ?
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಇದನ್ನೊಂದು ಕೆಮಿಕಲ್ ಹಾಕಾಕತ್ತಿದ್ವಲ್ಲ, ಎಲ್ಲ ಸತ್ತು ಬಿಡ್ತದೆ.
ಮತ್ತೆ ಅದನ್ನ ಹೇಳವಲ್ರಲ್ಲ. ಆ ಕೆಮಿಕಲ್ ಹಾಕೋದ್ರಿಂದ ಸಾಯ್ತಾ ಇದ್ದಾವೆ ಅಂದ್ರೆ ಅನಾನುಕೂಲ ಐತೆ ನಮಗೂ.
ಹಾಂ, ಅದ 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 ಸರ್. ಹಾಂ, ಅನುಕೂಲ ಐತ್ರಿ. ಈಗ ಒಂದೇದ್ರಿ ನಾವು ಗೊಬ್ಬರ ಸರ್ಕಾರಿ ಗೊಬ್ಬರ ಹ್ಞೂ
ಅಲ್ಲಪ್ಪ, ಅಂತ ಆ ಗೊಬ್ಬರ ರಾಸಾಯನಿಕ ಕೀಟನಾಶಕ ಹಾಕೋದ್ರಿಂದ ಹುಳನ ಸಾಯ್ತೇವಂದ್ರ ಮತ್ತು ಮನುಷ್ಯ ನಾವೆಲ್ಲಿ ಉಳಿತೀವಿ?
ಮನುಷ್ಯ ಅದ ಸರ. ಮತ್ತು ಈಗ ನಾ ಏನು ಹೇಳ್ತೀನಿ, ಈಗ ರೋಗಾದಿಗಳು ಮನುಷ್ಯ ಜಾಸ್ತಿ ಅದು.
ಹ್ಞೂ
ಮನುಷ್ಯಾಗ ಇದನ್ನೆಲ್ಲ ಕೆಮಿಕಲಿಗೆ ಅದನ್ನು ಭೂಮಿಗೆ ಹಾಕಿ ನಾವು ಬೆಳೆಯನ್ನು ಚೆನ್ನಾಗಿ ತೆಗಿತೀವಿ, ಮನುಷ್ಯಗೆ ನೆಮ್ಮದಿಲ್ಲ ಈಗ.
ಹ್ಞೂ ಹೌದು, ನೆಮ್ಮದಿಲ್ಲ. ಮತ್ತು ಹಿಂದಿನ ಕಾಲದೊಳಗೆ ನಿಮ್ಗೆ ಈ ಕಿಡ್ನಿ ರೋಗ ಅಂದರೆ ಕಿಡ್ನಿ ಹಳ್ಳು, BP, sugar, ಹೃದಯಘಾತ ಇವಿದ್ವನ?
ಮನುಷ್ಯಗೆ ನೆಮ್ಮದಿಲ್ಲ. ಆದಾಯಕ್ಕೆ ಇಲ್ಲ. ಹ್ಞೂ ಏನೇನೆ ಸುದ್ದಿ ತೆಗಿಬಾರ್ದು ಸರ್. ಹ್ಞೂ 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 ಜ್ವರ ಬಂದ್ರೆ 15 ದಿವ್ಸ ಮಕ್ಕಂದ್ರೆ ಹೋಗಿ ಒಂದು ಸೂಜಿ ಮಾಡ ಡಾಕ್ಟ್ರ ಇಲ್ಲ. ಹಳ್ಳಿ ವಾತಾವರಣ ಎಲ್ಲಿ ತರ್ಬೇಕು? ಹೋಗ್ಬೇಕಂದ್ರೆ ಸೀಟ್ಗೆ ಅದು ಬಸ್ಸಿನ ವ್ಯವಸ್ಥೆ ಇಲ್ಲ. ಇಲ್ಲಕ್ರೆ ಬಂಡಿ ಕಟ್ಕೊಂಡು ಹೋಗ್ಬೇಕು, ಇಲ್ಲಕ್ಕೆ ನೋಡ್ಕೊಂತ ಹೋಗ್ಬೇಕು. ಹೆರಿಗೆ ಹೆಣ್ಮಕ್ಳು ಹ್ಞೂ ಕಷ್ಟ.
ಕಷ್ಟ.
ಮೂರು ಮೂರು ದಿವ್ಸ ಹೆರಿಗೆ ಹೆಣ್ಮಕ್ಳು ಮನೆಗಿದ್ರೆ ಹೆರಿಗೆ ಮನೆಗೆ ಆಗ್ಯಾವ. ಅವಾಗ ಹೆಣ್ಮಕ್ಳು ಸೂಲಿಗಿರ್ತಂತ ಇರ್ತಿದ್ರು ರೀ.
ಹ್ಞೂ
ಅವರ ಬಂದು ಪಾಪ ಅವ್ರನ್ನ ಹೆರಿಗೆ ಮಾಡಿಸ್ಬೇಕು.
ಓಕೆ ಅಣ್ಣ, ಓಕೆ, ಒಳ್ಳೆ ಮಾಹಿತಿ ಕೊಟ್ರಿ, thank you, ನಮಸ್ಕಾರ, ಧನ್ಯವಾದಗಳು.
ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಖಾಸಗಿಯನ್ನು ಆರಿಸೋದು ಹೆಂಗೆ, ಅಂದರೆ ಕಳೆ ತೆಗೆಯೋದು ಹೆಂಗೆ, ವ್ಯವಸಾಯವನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತು ಒಳ್ಳೆ ಭಾಳಷ್ಟು ಮಾಹಿತಿಯನ್ನು ಪಡ್ಕೊಂಡ್ರಿ ಅಂತ ಭಾವಿಸ್ತೀನಿ. ನಮ್ಮ ಹಳ್ಳಿ ಜೀವನ ಹೇಗಿರುತ್ತೆ ಅನ್ನೋದನ್ನು ಕೂಡ ನೀವು ತುಂಬ ಚೆನ್ನಾಗಿ ತಿಳ್ಕೊಂಡ್ರಿ. ಇದುವರೆಗೆ ನಮ್ಮ ಜೊತೆಗಿರ್ತಕ್ಕಂಥ ಅಣ್ಣ ಹನುಮಂತಪ್ಪ ಅಣ್ಣವರು ತುಂಬ ಚೆನ್ನಾಗಿ ಒಳ್ಳೆ ಮಾಹಿತಿಯನ್ನು ಕೊಟ್ಟರು. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಒಳ್ಳೊಳ್ಳೆ ಮಾಹಿತಿಯೊಂದಿಗೆ ಭೇಟಿ ಆಗ್ತಾ ಇರ್ತೀನಿ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.